ನರಗುಂದ ತಾಲೂಕು ಕುರ್ಲಗೇರಿ ಗ್ರಾಮ ರೀ ಇದು. ಕುರ್ಲಗೇರಿ ಗ್ರಾಮದೊಳಗೆ ಒಂದು ಹಾವು ಬಂದತ್ತ ಅಂತೇಳಿ ಫೋನ್ ಹಚ್ಚಿದ್ರೆ. ಇಲ್ಲಿ ಟೈಮ್ 2, 2:30 ಆಗೈತೆ ರೀ. ಟೈಮ್ ಎಷ್ಟಾಗೈತೆ ರೀ ಈಗ? 2:30 ಆಗೈತೇನೆ. ಮಧ್ಯಾಹ್ನ ಅದೇನೋ ಬಂದು ಕಟ್ಟಿ ಹಾಕೊಂತೈತೆ. ಇದು ಹೊಸ ಊರು ರೀ ಇದು. ಈ ಹೊಸ ಊರು ಅಂತೇಳಿ ಇಲ್ಲಿ ಎಲ್ಲರೂ ಅದಾರ, ಒಂದಿಷ್ಟು ಕೆಲವು ಜನ ಅದಾರ, ಒಂದಿಷ್ಟು ಕೆಲವು ಜನ ಇಲ್ಲ. ಹೀಗಾಗಿ ಇಲ್ಲಿ ಒಂದು ಹಾವು ಯಾಕೆ ಹೊಳಸಾಡಿದೆ, ಹಳ್ಳ ಸೈಡ್ ಐತಲ್ಲ ಊರೊಳಗೆ. ಎಲ್ಲಿ ಐತ್ರಿ ಅದು? ಈ ಕಟ್ಟಿ ಒಳಗೆ ಹೋಗೈತೇನ್ರಿ ಅದು? ಹಾಂ ಹಾಂ, ಯಾವ್ದ್ರಿ ಅದು? ನಾಗರವ ನೋಡು.
ಕಪ್ಪಿ ಹಿಡಿದಿತ್ರಿ ಅದು ಮೊದಲ.
ಹಾಂ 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 ಹಾಂ.
ಬಾಯಾಗ ಇತ್ತು ಅದ, ನಾವೇನು ಹೊಡಿಲಿಲ್ಲ ಅದನ್ನ. ಈ ಅರ್ಧ ಅರ್ಧ ಬಿಟ್ಟು ಅದ್ರ ಅರ್ಧ ತಿನ್ನತ್ ನೋಡ್ರಿ, ತಿಂದ ಅದ್ರ ಒಳಗೆ ಹೋಗಿ.
ಹೌದು, ಈಗ ಹೊರಗೆ ಐತ್ರಿ ಈಗ ಅದು ಕಪ್ಪು ಎಲ್ಲಿ ಐತ್ರಿ?
ಹಾ, ಐತಿ ಐತ್ರಿ, ಆ ಕಪ್ಪಿ ಐತಿ.
ಹಾಂ ಹಾಂ, ಹೊಳ್ಳಿ ಬರ್ತದ್ರಿ ಅದು. ಅದು ಹಾವು ಇಲ್ಲೇ ಐತಿ ಅಂತ ಕೊಪ್ಪಿ ನುಂಗಕಂತ ಬಂದಿತ್ತದ, ಅದು ಹೊಟ್ಟದತಿ. ಮಂದಿ ನೋಡ್ಕಾಸಿ ಅದು ಹೊಳ್ಳೆ ಹೋಗೈತೆ, ಹೊಂಡ ಹೋಗೈತದ. ಅಲ್ಲೇನೋ ಒಳಗೆ ಹೋಗೈತಂತ ಜನ ಜಟ್ನಿ ಸಂಬಂಧ ಅವ್ರು ಒಳಗೆ ಹೋಗೈತಂದ್ರೆ. ಹಾಂ, ನೋಡೋಣ ರೀ ಎಲ್ಲೇ ಐತೆ. ಯಾವ್ದ್ರಿ ಅದು ಕಟ್ಟೆದ?
ಇದಾರ.
ಈ ಇದ್ರ ಬುಡಕ್ಕೆ ಹೋಗೈತೇನ್ರಿ ಅದು? ಹಾಂ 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 ಹಾಂ.
ಇಲ್ಲೇ ಹಿಂದೆ ದಾರಿ ಐತಿ ಅದಕ್ಕೆ ಹೋಗಕ. ಇಲ್ಲಿ ನೋಡ್ರಿ, ಇದ್ರ ಶೇರ್ ಬಿದ್ದೈತೆ ಅದ, ಒಳಗ ಪೊಕ್ಕಳ ಐತ್ರಿ ಸುತ್ತಾರ್ದ. ನಾವು ಅದಕ್ಕೆ ಏನು ಮಾಡ್ಬಿಡ.
ಈ ದೇವ್ರದ ಗುಡಿದೇನ್ರಿ ಇದು?
ಹಾಂ ರೀ.
ಹಾಂ ಹಾಂ ಹಾಂ. ನಾಗಪ್ಪನ ಕಟ್ಟೆ ಅಂತ, ನಾಗಪ್ಪನ ಕಟ್ಟಿ ಬುಡಕ್ಕೆ ನಾಗಪ್ಪ ಇರ್ತಾನ ಅನ್ನೋದು ಇದು ಪ್ರತ್ಯಕ್ಷವಾಗಿ ಕಾಣೋದು ಇದು. ಯಾಕಂದ್ರೆ ಇದ್ರ ನಾಗಪ್ಪನ ಮೆಟ್ ಮಾಡ್ಯಾನ ಅಂತಂದ್ರೆ ಇದೊಂದು ಅಜೀಬ್ ಥರ ಒಂದು ದೇವ್ರದ್ದು ಒಂದು. ಯಾಕಂತಂದ್ರೆ ಅದು ಸೇಫ್ ಜಾಗ ನೋಡೈತಿ, ಆದರೂ ಇದು ನಾಗಪ್ಪನ ಕಟ್ಟಿ ಬುಡಕ್ಕೆ ಇರೋದು ಒಂಥರ ಇದೊಂದು ವಿಶೇಷ ರೀ ಇದು. ಇದ್ರೊಳಗೆ ನಾಗರಾಮ್ ಹೋಗೈತಂತ ನೋಡೋಣ ರೀ. ಒಂದು ಈಟಿ ಕಲ್ಲು ಎಬ್ಬಿಸಿ ನೋಡೋಣ ಅಂತ, ಇದ್ರ ಬುಡಕ್ಕೆ ನಾಗರಾಮ್ ಐತೆ ಅಂತೇಳಿ. ಇದನ್ನ ಒಂದು ಈಟ್ ಕಂಟಿನ್ಯೂ ಮಾಡಿದ್ರೇನು ಯಾರು? ಹಾಂ, ಯಾಕಂತಂದ್ರೆ ಅಲ್ಲೇ ಗಾಡಿ ಏನು ಮಾಡಿದ್ರು ಗೊತ್ತೇನು ಸರ್?
ಹಾ, ಮಾಡ್ರಿ.
ಅವ ಸ್ಪೀಡ್ ಬರಾಕತ್ತಿದ್ನ.
ಹಾಂ.
ಸ್ಪೀಡ್ ಬರ್ಬೇಕಾದ್ರೆ ನನ್ನ ಗಾಡಿ ನನಗೆ ಹೊಡೆದು ಬಿಡ್ತಿದ್ನವ. ಈ ಕಾರ್ ಗಾಡಿ ಅವ. ಆ ಡಬ್ಬಿ ನೋಡ್ರಿ ಹೆಂಗಾಗೈತೆ ನೋಡ್ರಿ. ಆ ಡಬ್ಬಿ ನೆಗ್ಗಿ ನಿಗ್ಗಿ ನಿಗ್ಗಿ ಆಗಿತ್ತು. ಅವ್ರು ನಮ್ಮ ಕಾಕಾರ ಜೊತೆ ಬರಾಕತ್ತಿದ್ವಿ. ಅವ ನಿಧಾನ ಬರ್ಬೇಕಿಲ್ರಿ. ನಮ್ಮ ಕಾಕಾರ ನಾವು ಕುಡಿಸಿ ಹಿಂಗೆ ಬರಾಕತ್ತೀವಿ. ಆ ಸೈಡ್ ಮಾತಾಡ್ಕೊಂತ ಆಮೇಲೆ ಬಿಟ್ಟ ಈಚೆ ಕಡೆ ಬಂದು ನನಗೆ ಹೆದರ್ಸಾಕ ಹಿಂಗೆ ಬಂದ್ಬಿಟ್ಟ. ನಾನು ಇನ್ನೊಂದು ಈಟ್ ಹಿಂಗೆ ಬಂದ್ಬಿಟ್ನೆ. ಇಲ್ಲಿ ನನಗೆ ಬುಜುಕ್ ಬಡಿತೆ, ಆ ಡಬ್ಬಿಗೆ ಇದು ಆತ. ಆದ್ರೆ ದೇವ್ರ ಯಾಕಂದ್ರೆ ನಮ್ಮ ಮ್ಯಾಗ ಅದಾನ. ಯಾಕಂದ್ರೆ ನಾ ಇನ್ನೊಬ್ರದ್ದು ಬಚಾವ್ ಮಾಡೋಕೆ ನಾ ಬಂದಿನ ಅಂತಂದು ದೇವ್ರು ನಮ್ಮನ್ನ ಬಚಾವ್ ಮಾಡಿದ. ಅವ್ನು ದೇವ್ರಿಗೆ ನಾವು ಎಷ್ಟು ಕರೆದೆ ಅಂತ ಹೇಳಿದ್ರು ಕಡಿಮೆನ. ಯಾಕಂತಂದ್ರೆ ಈ ಏರಿಯಾದಲ್ಲಿ ಇದು ಬಂದಾಗ ಭಾಳ ಡೇಂಜರ್ ಜೂನ್ಯಾಗಿಂದ ನಾ ಬಂದೆ ನಾನು. ಯಾಕಂದ್ರೆ ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ, ಯಾಕಂದ್ರೆ ಒಮ್ಮೆ ಹೇಳಿರ್ತೀರಿ ಅಂದ್ರೆ ನಾ ಬರ್ತಿರ್ತೇನೆ ರೀ. ಹೊಳ ಬಳ ನಮಗೆ ಫೋನ್ ಹಚ್ಚಿ ಒಂದು ಸ್ವಲ್ಪ ಇದು ಮಾಡಿರಲಿಲ್ಲ ಅಂದ್ರೆ ಅದು ಒಂದು ಸ್ವಲ್ಪ ಇದು ಆಗತ್ತೆ. ಯಾಕಂದ್ರೆ ನಾನು ಫೋನೇ ಒಂದು ಈಟ್ ಇದು ಬರಾತಿದ್ನೆ. ಹಿಂಗಾಗಿ ಒಂದು ಈಟ್ ಬಡಿಗೆ ತಿಟ್ಬಿಡ್ರಿ. ಇದನ್ನ ಒಂದು ಈಟ್ ಕಂಟಿನ್ಯೂ ಮಾಡ್ತೀರಿ ನೀವು ಮಾಡಿರಿ, ಒಬ್ರಿಗೆ ಮಾಡ್ಸಕತ್ತಿರಲ್ಲಿ.
ಮಾಡ್ರಿ.
ಇದು ಕರೆಕ್ಟಾಗಿ ಅಡ್ಡ ಮಾಡ್ರಿ.
ಹಾಂ.
ಈ ಕಟ್ಟಿ ತೆಗಿಬೇಕಲ್ಲ, ಹೆಂಗೆ ತೆಗಿತೀರಿ? ಯಾರು ತೆಗಿತೀರಿ ಇದನ್ನ? ಹಿಂಗೆ ತೆಗಿತೀರಿ, ಎಬ್ಸ್ತೀರಾ? ಎಲ್ಲಿ ಎಲ್ಲಿ ಬರ್ಬೇಕು ಅದು ಇಲ್ಲಿ ಬಂದಂತೆ?
ಈಗ ಸರ, ಅದ ಕಾಂಕ್ರೀಟ್ ಇಂದ ಐತಲ್ರಿ, ಅಲ್ಲಿ ಬಂದು ಇಲ್ಲೇ ಒಳಗೆ ಹೋಗೈತ್ರಿ. ಈ ಸುತ್ತಾರದ ಕಾಂಕ್ರೀಟ್ ಓಪನ್ ಮಾಡಿ ಸ್ವಲ್ಪ ಸೌಂಡ್ ಮಾಡಿದ್ರೆ.
ಎದನ್ನ ಈ ಗಿಡನ ಇದನ್ನ ಗಿಡ ಕಡಿಬೇಕಲ್ಲ, ಇಲ್ಲಾಂದ್ರೆ ಇದು ಈಚೆ ಕಡೆದು ಒಂದು ಎಬ್ಸ್ರಿ.
ಹಾಂ ರೀ.
ಇದು ಒಂದು ಕಲ್ ಒಂದು ಎಬ್ಸ್ರಿ. ಭಾಳ ಹುಷಾರಿಂದ ಎಬ್ಸ್ರಿ. ಈಚೆ ಕಡೆ ಎಬ್ಸಕ್ರಿ. ಹಾಂ ಹಾಂ, ಹಿಂಗೆ ಆತ.
ನಿಧಾನ ಅದನ್ರಿ. ಕೈ ಹಾಕ್ಬಿಡ್ರಿ ಮತ್ತ ಮಕ ಹಿಂಗಿರ್ತದ. ಒಂದೇಟ್ ದೊಡ್ಡ ತಗೋಬೇಕಿತ್ತು ನೀವು ಅದನ್ನ.
ಐತನ ಕಟ್ಟಿಗೆ ತೋರಿ, ಕಟ್ಟಿಗೆ ಹುಚ್ಚ.
ಯಾಕಂತಂದ್ರೆ ಇದ್ರ ಬುಡಕ್ ಐತ್ರಿ ಅದ. ಅದನ್ನ ಹೆಂಗ ಏನು ನೋಡು. ಇದು ಬುದ್ಧಿ ಏನ್ ಇರಕ್ಕಿಲ್ಲ, ಅದು ಸೈಡ ಏನಾರು ಕುಂತಿರ್ಬೇಕು ಅನಿಸ್ತದ ನನಗೆ.
ಈಚೆ ಕಡೆನೇ ಹೋಗೈತೆ ನೋಡ್ರಿ ಅದು. ಹ್ಞೂ, ಕೈ ಹಾಕ್ಬಿಡ್ರಿ, ಕೈ ಹಾಕ್ಬಿಡ್ರಿ.
ಕೈ ಹಾಕ್ಬಿಡ್ರಿ ಅದನ್ನ.
ಹೋಲ್ ಬಿಡ್ವೆ ಸುಮ್ಮನೆ.
ತೆಗಿಬೇಕಾಕತ್ರಿ. ಒಂದ್ ಈಟ್ ಇದು ಖುಲ್ಲಾ ಆಗತ್ತಂದ್ರೆ ಇದು ಇನ್ನೊಂದ್ ಈಟ್ ಇಲ್ಲಿ ಇಲ್ಲ ಅದ. ಇನ್ನೊಂದ್ ಈಟ್ ಇದನ್ನ ತೆಗಿಬೇಕಾಕತ್ ನೋಡ್ರಿ, ಹೆಂಗ್ ಮಾಡ್ತೀರಿ?
ತೆಗ್ದೇ ಬಿಡ್ರಿ, ತೆಗ್ದೇ ಬಿಡ್ರಿ, ತೆಗಿಸ್ಬಿಡ್ರಿ. ಇರ್ಲಿಕ್ಕೆ ಇರ್ಲಿಲ್ಲ ಬಿಡ್ರಿ, ನೋಡ್ರಿ ಮತ್ತೆ.
ಒಂದ್ ರೌಂಡ್ ಹಿಡಿಬೇಕು ಸ್ವಲ್ಪ.
ಸುಮ್ಮನೆ ಬೇ.
ಏನ್ರಮ್ಮ, ಏನ್ರಿ?
ಅಲ್ಲೇ ಹೋಗೈತೆ ಅಂತ ಹೇಳ್ತಿದ್, ನೀ ನಾಗಪ್ಪನ ಕಟ್ಟಿ ಆಡಿದೆ. ಹೋಲ್ ಬಿಡ, ತಗ ಬೇಕಾದ್ರೆ ಹೊಳ್ ಮಾಡ್ಸಕ್ ಬರುತ್ತೆ.
ಮಾಡಿಸ್ರಿ, ಹಾವು ಇಟ್ಕೊಂಡು ಏನ್ ಮಾಡೋದ್ರಿ?
ಏನಾಗುದಿಲ್ಲ ಸುಮ್ಮನೆ.
ಬರೋದಿಲ್ರಿ ಅದು, ಬರೋದಿಲ್ಲ. ಇದೊಂದ್ ತಡಿ ತಡಿ, ಇದೊಂದ್ ತೆಗಿ, ಇದೊಂದ್ ತೆಗಿ, ಇದೊಂದ್ ತೆಗ್ರಿ ಅದು. ಬರೋದಿಲ್ರಿ ಹಂಗದ ಹಾವು ಬರ್ತದನ್ರಿ?
ಯಾವ ಈಗ ಸುಮ್ಮನೆ ಓಟ ಹೋಲಿ, ನೀ ಟೆನ್ಷನ್ ತೊಗೊಬಿಡ.
ಓ ಓ ಓ, ಕೈ ಹಾಕ್ಬಾರ್ದು ಹಂಗ. ಏನು ಸಣ್ಣದ?
ನೋಡು ಮತ್ತೆ ಮೆಟ್ಟ ಮಾಡ್ಯಾವ ಅಲ್ಲೇ.
ಒಂದೇ ಹಂಗೆ ಕೈ ಹಾಕ್ಬಾರ್ದು.
ಕೈ ಹಾಕಿ ತೆಗಿಬೇಡ ಮತ್ತೆ ಸರಿ.
ಏ, ದೊಡ್ಡ ಬಡಿಗೆ ತೋರ್ ತೆಗ್ರಿ.
ಆ ಹುಡುಗರು ಸರಿ ಸತ್ತಾಗ.
ಎಬ್ಬಿಸ್ಬಿಡ್ರಿ, ಎಬ್ಬಿಸ್ಬಿಡ್ರಿ. ಹಂಗೆ ಕೈ ಹಾಕ್ಬಾರ್ದು ಒಟ್ಟ ನಿಮ್ ಕೈ.
ಮತ್ತೆ ಕೈ ಹಾಕ್ಬೇಡ.
ಆ ಏನ್ ಹಾವ ರೀ? ದೊಡ್ಡದಲ್ಲ
ಐತ್ರಿ ಸಣ್ಣದು, ಈಗ ಮತ್ತೆ
ಅಲ್ರಿ, ಎರಡ್ ಅದಾವನ?
ನಾವು ಇಷ್ಟೊತ್ತು ಬಿಡ ಒಂದ ನೋಡಿದ್ವಾಡ್ರಿ. ಏನ್ ಮಾಡ್ತಿ? ಕಟ್ಟಿ ತೆಗಸ್ಕೊಲ್ಲ ಬೇಡ ಅಂತಿ. ಅಷ್ಟು ಮನೆ ಮುಂದೆ ಹಾವು ಇಟ್ಕೊಂಡು ಕುಂದ್ರಲ್ಲಿ ಕಟ್ಟ್ಯಾಗ.
ಅಲ್ರಿ, ಪೂಜೆ ಮಾಡಂಗಂತ ಬರ್ತೀರಿ.
ನಾನು ಮರಿನ ಅದು.
ಮತ್ತು ಮರಿ ಒಂದಂದ್ರಲ್ಲ, ಇದ ಒಂದನ?
ಬರ್ರಿ, ಇದೆ ಬರ್ರಿ ಬರ್ರಿ.
ಏ ತೋರ್ ರಾಜ.
ಇದು ಒಂದ ಐತೇನ್ರಿ, ಮತ್ತೆ ಐತೆ?
ಇನ್ನೊಂದ್ ಐತ್ರಿ.
ಇನ್ನೊಂದು ಸಣ್ಣ ಐತ್ರಿ ಬೇರೆ.
ಹಾ, ಬರ್ರಿ, ಆ ಡಬ್ಬಿ ತೋಲ್, ಡಬ್ಬಿ ತೋಲ್.
ಅದ್ರಾಗ ಇನ್ನೊಂದು.
ಇನ್ನೊಂದ್ ಐತೆ ಅಂತಂದ್ರ ಇಲ್ಲೇ ನೋಡ್ಕೊಂತೀರಿ, ಇಲ್ಲೇ ನೋಡ್ಕೊಂತೀರಿ.
ನೋಡಿ ಹೆಂಗ್ ಮಾಡ್ತೇವೆ, ಕಾಲಿಗೆ ಹೋಗಲ್ಲದ.
ಭಯ ಭಯ
ಇಲ್ಲ ಐತಿ ಡಬ್ಬಿ.
ಬುಡ್ಡ ಬುಡ್ಡ ಬೇಡ ಬೇಡ, ತಗೊಂಡ್ರಿ.
ತಂದೆ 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 ತಂದೆ. ನಾಗಪ್ಪ ದೊಡ್ಡ ಇದು ನಾಗರಾವ ಬಾಬಾ ಇದು.
ಬೂಚ್ ಹೋಗಿರಿ, ಬೂಚ್ ಹೋಗಿರಿ.
ನಾಯಕ್ ಒಳಗ್ ಹೋದೇನಂತ ನೋಡಪ್ಪ ಯಪ್ಪ.
ಇಷ್ಟ ಇದೇ ಇಷ್ಟ ಐತೇನ್ರಿ ಹಾವ?
ಇದ ಅದ ರೀ.
ಏ, ಇದೇ ಸಣ್ಣದ ಮತ್ತದ.
ಇದಲ್ರಿ, ಇದಕ್ಕಿಂತ ಸಣ್ಣ ಐತ್ರಿ ಅದೊಂದ್ ಸ್ವಲ್ಪ.
ಒಂದ್ ಈಟ್ ರೌಂಡ ತೊಗೊಂಬ ಅದನ್ನ ಕ್ಯಾಮ್ರಾ ರೌಂಡ ತಗೋ.
ಹಿಂಗ ಹಿಂಗೆ ಸುತ್ತಿ
ಎಲ್ಲ ಮಂದಿ ತಗೋ, ಹೇಳ್ತೇನೆ ನಿಮಗೆ.
ನೋಡ್ತು.
ಯಾ, ಜೂಮ್ ಮಾಡಬೇಡ, ಜೂಮ್ ಮಾಡಬೇಡ.
ಜುಮ್ ಮಾಡ್ತಾನ.
ತಗೋ ಇದನ್ನ. ಎಲ್ಲಾರು ಬರುವಂಗೆ ತೊಗೋಬೇಕು ಅದ್ರಾಗ ಅದ್ರಾಗ ತಗೋ. ಯಾಕಂತಂದ್ರ ಹಾವು ಅಲ್ರಿ, ನಾಗಪ್ಪನ ಕಟ್ಟೆ ಒಳಗೆ ಐತೆ ಅಂತಂದ್ರ, ಇದು ನಾಗಪ್ಪನ ಕಟ್ಟೆ ಮಾಡ್ಯಾರ್ರಿ. ನಾಗಪ್ಪನ ಕಟ್ಟೆ ಒಳಗೆ ಇದು ಹಾವು ಮೆಟ್ಟ ಮಾಡೈತಿ, ಹಾವಿನ ಮರಿ ಇದು. ಯಾಕಂತಂದ್ರೆ ಇದು ಡೇಂಜರ. ಯಾಕಂತಂದ್ರೆ ಇರ್ಬೇಕು, ಅದು ಏನೋ ದೇವ್ರ ಸೃಷ್ಟಿ ಅದ. ನಾಗಪ್ಪನ ಕಟ್ಟೆ ಬುಡಕ ಐತೆ ಅಂತಂದ್ರೆ ಅದು ಕ್ಲೈಮೇಟ್ ಕೂಡಿದ ಇದಕ್ಕೆ ಅದು ಇಲ್ಲಿ ಒಂದು ಸೇಫ್ ಜಾಗ ಮಾಡ್ಕೊಂಡೈತಿ.
ನಾವು ಬರ್ತಾನ.
ಯಾರು ಬಡಿಬ್ಯಾಡ್ರಿ, ಯಾಕಂದ್ರೆ ಬಡದ್ರ ಇದು ಭಾಳ ಕೇಸ್ ಐತಿ. ಇದನ್ನ ಬಚಾವ್ ಕೆಲಸ ಮಾಡ್ರಿ. ಯಾಕಂತಂದ್ರೆ ಇದು ಉಳಿಬೇಕು. ಇದು ಉಳ್ದಷ್ಟು ನಮ್ಮ ಪರಿಸರ ಒಳಗೆ ಈ ಪರಿಸರ ಏನಾಗತ್ತೆ ಅಂದ್ರೆ ಭಾರಿ ನಮ್ಗೆ ಚಲೋ ಕೊಡ್ತೈತಿ. ಯಾಕಂದ್ರೆ ಇಲಿ ಹೆಗ್ಗಣ ತಿಂದು ಇದು ನಮ್ಮ ಪರಿಸರ ಚಲೋ ಕೊಡ್ತೈತಿ ರೀ. ಅದಕ್ಕಾಗಿ ಯಾರು ಇದನ್ನ ಬಡಿಯಾಕ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಹಿಂದೂ ಧರ್ಮದಾಗ ಇದನ್ನ ಪೂಜಿಸ್ಬೇಕ್ರಿ ಅಷ್ಟೇ. ಈಗ ಎಷ್ಟರ ಮಟ್ಟಿಗೆ ನೀವು ಅದ ನೋಡ್ರಿ, ಕಟ್ಟಿ ಓಡಿಸ್ಕೊಡವಲ್ರಿ ನೀವು. ಒಂದು ವಿಚಾರ ಹೇಳ್ತೀನಿ, ಯಾಕಂದ್ರೆ ನಾಗಪ್ಪನ ಅಷ್ಟ ಅದ್ರ ಎಷ್ಟು ನೀವು ಅದನ್ನ ಮಹತ್ವ ಕೊಡ್ತೀರಿ ಅಷ್ಟ ಇದು ಹಾವಿಗೂ ಅಷ್ಟ ಮಹತ್ವ ಕೊಡ್ರಿ. ಇದನ್ನ ಬಚಾವ್ ಕೆಲಸ ಮಾಡ್ರಿ.
ಕಡಿತ ಹಂಗೆ ನೋಡಿ, ಕಡಿ ನೋಡ್ರಿ ಆಕಾರ. ಹ್ಞೂ.
ಯಾಕಂತಂದ್ರೆ ಇಲ್ಲೇ ನಾಗಪ್ಪನ ಕಟ್ಟಿ ಅಕ್ಕಾರ ಹೊಡ್ಯಾಕೆ ಹೋಗ್ಬ್ಯಾಡ್ರಿ ಹಂಗೆ ಹಿಂಗೆ ಅಂತಾರೆ. ಅದು ನಾಗಪ್ಪನ ಕಟ್ಟಿ ಬುಡಕ್ಕೆ ಅದು ಹಾವು ಇತ್ತು, ಅದು ನಾಗರ ಮರಿ ಅದು. ಇದನ್ನು ಇನ್ನೂ ಸಣ್ಣದೈತಿ, ಇನ್ನೂ ಒಂದು ಐತಿ ಅಂತಾರೆ, ನೋಡೋಣ ಅದು ಐತೆ ಇಲ್ಲ ಏನು ಇದ ಹಾವು ನೋಡಿರೋ ಏನೋ ಗೊತ್ತಿಲ್ಲ. ಅದನ್ನ ನೋಡಿ ಕ್ಯಾಶೆ ಚೆಕ್ ಮಾಡಿ ಕ್ಯಾಶೆ ಅದನ್ನು ಬೇರೆ ಜಾಗಕ್ಕೆ ಹೋಗಿ ಬಿಡೋದು. ಯಾಕಂದ್ರೆ ವಾತಾವರಣ ಇದು ಇಲ್ಲಿ ಬೇರೆ ಹೊರಬಿಸಕತ್ತಲ್ರಿ, ಹಿಂಗಾಗಿ ಅದಕ್ಕೆ ಇದು ಗಿಡಗಂಟ್ಲೆ ಅದಾವು. ನೀವು ಕರ್ಪೂರ ವಾಸನೆ ಮಾಡ್ಬೇಕ್ರಿ ಇಲ್ಲಿ. ಅಲ್ರಿ, ಕರ್ಪೂರ ವಾಸನೆ ಮಾಡ್ಬೇಕು ಅಂದಲೇ ಅದು ಏನಾಗೋಲ್ಲ. ನೀವು ಇಲ್ಲಿ ದೇವ್ರ ಪೂಜೆ ಮಾಡ್ತೀರಿ ಅಂದ್ರೆ ಕರ್ಪೂರ ವಾಸನೆ ಇರ್ಬೇಕು, ಅದು ಇರ್ತಿದ್ದಿಲ್ಲ. ಅದು ನೀವು ಕರ್ಪೂರ ವಾಸನೆ ಮಾಡೋಂಗಿಲ್ಲ, ಅದು ಅದು ವಾಸನೆಗೆ ಅದು ಯಾವ್ದಾರು ಇದಕ್ಕೆ ಬಂದ್ಬಿಡ್ತೈತಿ. ಈಗ ಅದು ನೀವು ಹೊಕ್ಕಿದಿಲ್ರಿ, ಅದು ಕಪ್ಪಿ ಅರ್ಧಾನ ಮಾಡಿ ನುಂಗೈತೆ ಅಂದ್ರೆ ಹೊಳ್ಳಿ ಮತ್ತು ಅದ ಜಾಗಕ್ಕೆ ಬರೋದು, ಮತ್ತು ಅಲ್ಲೇ ಹೋಗುದ್ರಿ ಅದು. ಹಿಂಗಾಗಿ ಸಣ್ಣ ಹುಡುಗರು ಆಡ್ತಿರ್ತಾವೆ ಪಾಡ್ತಿರ್ತಾವೆ. ಇಷ್ಟು ರಕ್ಷಣೆ ಮಾಡಿರಿ ಅಂತಂದ್ರೆ ನಿಮಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ನಾಗಪ್ಪನ ಉಳಿಸ್ತೀರಿ ಅಂತಂದ್ರೆ ಅದ್ರಾಗ ಎಲ್ಲ ಹಾವನ್ನು ಉಳಿಸ್ಬೇಕು ರೀ. ಆದ್ರೆ ವಿಶೇಷವಾಗಿ ಅಂದ್ರೆ ನಾಗಪ್ಪನ ಉಳ್ಸ್ಯಾರ, ನಾಗಪ್ಪನ ಕಟ್ಟಿ ಎಷ್ಟು ಸೇಫಾಗಿ ನೀವು ಉಳಿಸ್ಬೇಕಂತೀರಿ ಹಂಗೆ ನಾಗರಾವನು ಹಂಗೆ ಉಳಿಸ್ಬೇಕು. ದಯವಿಟ್ಟು ಅದನ್ನ ಯಾರು ಇದು ಮಾಡಕ್ಕೆ ಹೋಗ್ಬೇಡ್ರಿ. ನೋಡೋಣ್ರಿ, ಇನ್ನೊಂದು ಐತೆ ಅಂತಾರ, ನೋಡೋಣ. ಹಾಂ, ನೋಡೋಣ. ತಡಿ ಸೋಡಿ
ಇಲ್ಲೇ ಐತ್ ನೋಡ್ರಿ.
ಎಂತ ಕಷ್ಟ ಗುಣ ಮಾಡ್ಯಾನ.
ಇದ ಅಲ್ರಿ, ಇದೇ ಇರ್ಬೇಕು ಅನಿಸ್ತೈತೆ ನನಗೆ. ಇಲ್ಲಿ ಬಂದಿರ್ಬೇಕದ ಇದ.
ಇದಲ್ರ ಅದು ಬ್ಲ್ಯಾಕ್ ಕಲರ್ ಐತ್ರಿ ಅದ, ಆ ಕರೆ ಕಲರ್ ಐತ್ರಿ ಅದ.
ಹಾಂ, ಹೌದಾ? ಹಂಗಾರೆ ನೋಡೋಣ ತೆಗಿ.
ಇದು ಕೆಂಪ್ ಕಲರ್ ಐತ್ರಿ, ಅದು ಕರೆ ಕಲರ್ ಐತ್ರಿ ಅದು.
ಹಾಂ,
ಚಂದ ನೋಡ, ಕರೆ ಕಲರ್
ಏ ಹೋಗೈತಿ, ಕರೆ ಕಲರ್ ಇತ್ತದ, ನಾವು ನೋಡಿ.
ಇದ ಅನ್ರಿ, ಅದ ಇದ ಹಾವನ್ರಿ. ಏ ಅಲ್ಲ ಬ್ರದರ್, ಇನ್ನೊಂದು ಕಲ್, ಇದೊಂದು ಕಲ್ ತೆಗೆದ್ಬಿಡಿ, ತೆಗೆದ್ಬಿಡಿ.
ಅದನ್ನ ತೆಗಿಲ್ರಿ.
ಇದು ಕೊಳ್ಳ ಐತನ, ಇದನ್ನ ತೆಗಿ. ಹಾಂ, ಇದನ್ನ ತೆಗಿ. ಎರಡು ಕಡೆ ಅಂದ್ರೆ ಅದ ಕಿಂಡಿ ಈ ಕಡೆ ಈ ಕಡೆ ಕಾಣ್ತದ. ಈಚೆ ಕಡೆ ಬಂದ್ಬಿಡ, ಆಚೆ ಕಡೆ ಬಾ. ಸರಿಯಾಗಿ ಅಲ್ಲಿ ನೀನು ಇಲ್ಲಿ ನೋಡು, ಅದ್ರಾಗ ನೋಡು, ಅದ್ರಾಗ ಕಾಣ್ತತಿ. ನೀ ಸರಿಯಾಗಿ ಮಾಡೋದು ಹೇಳ್ತೀನಿ.
ಹಾಂ,
ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಈ ಕಡೆ ಹಿಂಗೆ ಬಾ, ಹಿಂಗೆ ಬಾ.
ಆ ಕಡೆ ಬಂದ ಈ ಕಡೆ ಕಾಣಲ್ರಿ ಅದು.
ಚಪ್ಪಲ್ ಹಾಕೋರು, ಚಪ್ಪಲ್ ಕೊಡೋ.
ತೋಲೆ
ಚಪ್ಪಲ್ ತಗೊಂಡು
ಅದನ್ನ ಸರಿಯಾಗಿ ಮಾಡು, ಅದನ್ನ ನೀನು ಸರಿಯಾಗಿ ವಿಡಿಯೋ ಮಾಡು.
ನೀ ಕರೆಕ್ಟ್
ಕರೆಕ್ಟಾಗಿ ಅದು ಮಂದಿದು ಇದನ್ನ ಹಾಕ್ಬೇಕು. ಅಲ್ಲಿ ಮಂದಿ ತೂ ಅಲ್ಲಿ ಅದು ವಿಡಿಯೋ ಯೂಟ್ಯೂಬ್ದಾಗ ಹಾಕ್ಬೇಕು. ನಾನು ಯೂಟ್ಯೂಬ್ ಚಾನಲ್ ಐತಿ, ಸ್ನೇಕ್ ಗುಡ್ಡ ನರಗುಂದ ಅಂತ ಹೇಳಿ. ಎತ್ತ ಮ್ಯಾಗ ಎತ್ತದ ಕಾಣಕತ್ತಾವ, ಅದ್ರಾಗಿಲ್ಲ.
ಕಾಣ್ಸಾಕ್ ಕುಂತೀರಿ ಅಲ್ರಿ.
ಅದ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ತಡಿ, ಹಗರ್ಕ್ ಹಗರ್ಕ್ ಒಂದ ಸೆಕೆಂಡ್, ಅದು ಹಗರ್ಕ್ ಬರ್ತದೆ. ಹಾಂ, ಹೊಡಿ ಹೊಡಿ. ಮ್ಯಾಂಗ ಬಂದ್ರೆ ಪುಣ್ಯನ ಅದೇನ. ಹಂಗೆ ಹಂಗೆ ಹಾಕ್ಬೇಡ. ಇಲ್ಲಿ ಹೌದು ಹೌದು. ಯಾ ಇದನ್ನ ತಾರಿ ಕಬ್ಬಣದ ಅಪ್ಪಿ, ಕಬ್ಬಣ ತಾಯಿಲೆ.
ಅದೇನಪ್ಪ.
ಮತ್ತೆ ಇದ್ರೆ ಇರ್ಬೇಕಲ್ಲ, ಕರೆಯದ ಅದ. ಅಲ್ಲಿ ಅದನ್ನ ತೆಗಿ ತಡಿ, ಒಂದು ತೆಗಿ, ಇನ್ನ ತೆಗೆದ ಇಲ್ಲ. ತೆಗಿ ತೆಗಿ ತೆಗಿ, ದೀಪ ತೆಗಿ.
ಹಾಂ, ಹಾಕಿ.
ಹಾಕ್ಬೇಕಾದ್ರೆ ಇದಕ್ಕೆ ಏನು ಮಾಡ್ಬೇಕು? ಫಿನೆಲ್ ನೀರು, ಫಿನೆಲ್ ಎಲ್ಲ ಮಾಡ್ಕೇಸಿ ಹಾಕಿ ಕಟ್ರಿ ಇದಕ್ಕೆ. ಡಂಬರ್ ಗುಳಿಗೆ ಹಾಕಿ ನೋಡಿ. ತೆಗಿ, ಹಗರ್ ತೆಗಿ. ನೀವು ಬುದ್ಧ ಐತಲ್ಲ. ಹಾಂ, ಹಗರ್ ಹಗರ್. ಹಾಂ, ತೆಗಿ.
ಇವ್ರ ನೋಡ್ಯಾರ, ನಮ್ ತಮ್ಮ ನೋಡ್ಯಾರ ಕುಂತಿತ್ತಂತದ್ ಹೊರಗ.
ಹಗರ್ ಹಗರ್ ಐತಾ?
ಐತೆ.
ಹಾಂ, ಹೋ. ತೆಗೆದ ಬಿಡು, ಮತ್ತೇನಿದು ಒಡೆದ ಬಿಡ್ತೈತೆ ಅದು. ತೆಗೆದ ಬಿಡುದು ಅಷ್ಟೇ ಅದು. ಹಾಂ, ಬಿಡು. ಹಾಂ, ತೆಗಿ.
ಇದ್ದಂಗ ಇನ್ನೊಂದ್ ಐತ್, ಚಂದ ಐತ್, ನೋಡೇ ನೋಡೇ ಅಂದ್ರ ಈಗ ಇವ್ರು.
ಸರಿ, ಹಗರ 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 ಹಗರ. ಹಿಂಗೆ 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 ತೆಗಿ. ಹಿಂಗೆ ಕಡೆ ಬಾಯ್ ಕಡೆ ಹಿಂಗೆ ಕುಂತ ತೆಗಿ. ಹ್ಞೂ, ತೆಗಿ. ಹ್ಞೂ, ಹೇಳಿ. ಹ್ಞೂ, ಅಲ್ಲೇ ಹೋಗತ್ತೆ ಅನ್ಸುತ್ತೆ ನನಗೆ. ಅದೇನು ಜಾಗ ಹೌದಲ್ಲ? ಹ್ಞೂ, ಹೊಡಿ ಇಲ್ಲಿ, ಇಲ್ಲಿ ಹೊಡಿ. ಇಲ್ಲಿ ಅಂತೀನ, ಇಲ್ಲಿ ಅಂತೀನ. ಇದು ಇಲ್ಲಿಂದ ಹೆಂಗೆ ಪಾಸ್ ಆತ ಇಲ್ಲಿ ಅದು? ಯಾಕೋ ಇಲ್ಲಿ ಹೊಡಿ, ಇಲ್ಲಿ, ಇಲ್ಲಿ ಹೊಡಿ, ಇಲ್ಲಿ ಅದಕ್ಕೆ ಇಲ್ಲಿ ಹೊಡಿ, ಹೊಡಿ ಅದನ್ನ, ಹೊಡಿ.
ಅದ ಅಲ್ಲಿ ಜಾಗ ಇಲ್ರಿ ಬ್ಯಾರೆ.
ಹ್ಞೂ, ಹೊಡಸ್ ಹೊಡಸ್, ಹೊಡಿ ಹೊಡಿ ಹೊಡಿ. ಅಲ್ಲೋ, ಅಲ್ಲಿಂದ ಹೆಂಗೆ ಬಂತದ? ಇಲ್ಲಿ ಏನು ಜಾಗ ಇಲ್ಲ ಅದ. ಇದು ಬೇರೆನಾ?
ಅದ ಬ್ಯಾರೆ ರೀ ಇದು.
ಹಾಂ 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 ಹಾಂ.
ಅತ್ತಾಗಿಂತ್ರ ಬಂದು ಇಲ್ಲಿ ಕುಂತೈತ್ರಿ.
ಹಂಗಾರೆ ಇದನ್ನ ತೆಗಿ ಹಂಗಾರೆ ನೋಡು.
ಇಲ್ಲೊಂದ್ ಐತೆ ಅಂತಾರ್ರಿ.
ಕಾಲಾಗ ನೀನು ಕರೆಕ್ಟಾಗಿ ಹುಷಾರಪ್ಪ. ಹ್ಞೂ, ತೆಗಿ. ಇಲ್ಲಿ ಹೋಗೈತನ ಅದು?
ಇದ್ರ ನೋಡಿ ರಾಜಾ.
ಎಲ್ಲಿ ಹೋತ್ರಿ ಅದ?
ಹಾಂ, ಇಲ್ಲೇ ಹೋಗತ್ರಿ. ಈಚೆ ಕಡೆ ಗುದ್ನೆ ಹೋತ್ರದ ಇಲ್ಲಿ. ಹಾಂ, ಅಲ್ಲಿ ಸಿಗತ್ರಿ ಅದು.
ಹಾಂ ಹಾಂ ಹಾಂ, ತೆಗಿ ನೋಡೋಣ, ತೆಗಿ. ಮತ್ತೆ ಇಲ್ಲಿ
ಹಾಂ.
ಹೊಡಿ. ಅದು ನೀನು ಇಲ್ಲಿ ನೋಡ್ಬೇಡ, ಅದ್ರಾಗ ನೋಡು. ಅಂದ್ರೆ ನೀ ಈ ಕಡೆ ತೋರಿಸ್ತೀನಿ ನಾನು.
ಆ ಬಿಟ್ಟೈತ ಸರ್ ನಿಂದ್ರ ಅದನ್ನ.
ಏ ನಿಮ್ಮ ಚಲೋ ಸಾಯೋದಿಲ್ಲ ಆಳ.
ಅದ ಕಟ್ಟ್ಯಾಗ ಕಟ್ಟ್ಯಾಗ ಹೆಂಗ್ ಮೆಟ್ ಮಾಡತ್ ನೋಡ್ರಿ ಅದು.
ತೆಗಿಯೋದನ್ನ ಹೆಡ್ ಇದನ್ನ ಇಲ್ಲಿ ತೆಗಿ.
ಇವ ನಮ್ಮ ಮನೆ ಬಿಡ್ಕೊತಿದ್ದೆ.
ತೆಗಿ. ಹ್ಞೂ, ತೆಗಿ. ನನಗನ್ಸುತ್ತೆ
ಇದು ಹಿಡ್ದಾರ ನಾವ ಆಗಿರ್ಬೇಕು ಬಿಡ್ರಿ ಅದ.
ಆಯ್ತು. ಅವ್ರಾನೆ ಅದ, ಅವ್ರಾನ್ರಿ ಅದ. ಎಲ್ಲದ್ರಿ? ಏ, ಬಾಲ ಅಳದ, ಬಾಲ ಅದ, ಬಾಲ ಬಾಲ ಅವ್ರಾನೆ ಅಳದ.
ಅವ್ರಾನದ.
ತಡ್ರಿ, ತೆಗಿ ತೆಗಿ ತೆಗಿ.
ಕೈಲಿ ಜಕ್ಕೊಂಡಾರ ಅವ್ರು.
ಅವ್ರ ಮೇಲೆ ಹಾಕೋಣ. ಸಲಾಮ ಇನ್ ಮನೆ ಕುಂದೋಗಿ.
ಅಲ್ಲ ಅಲ್ಲ ಅಲ್ಲ, ಅದ ಇದ ನಾಗರಾವ್ ಬೇರೆ ರೀ, ಅದ ನಾಗರಾವ್ ಅಟ ರೀ. ಒಂದೈತಡ್ರಿ.
ಒಂದೈತ್ರಿ.
ಅದ ಹೊರ ಬರಕ ಅದ ಅವರಾಂಡ್ರಿ ಅದ.
ಹ್ಞೂ ರೀ.
ಹಿಂಗಾಗಿ ಅದು ಸೇಮ್ ಸೋಮ ನಾಗರಾವ್ ಮತ್ತೆ ನೀವು ಅಂದಿರ.
ಹಂಗೆ.
ಇಲ್ಲ ರೀ, ಅದು ಅದ್ರೊಳಗೆ ಏನು ಇನ್ನೊಂದು ಐತೆ ಅಂತ ಹೇಳಿದ್ರೆ ಅದು ಯಾಕಂತಂದ್ರೆ ಅವ್ರಾಂಡ್ರಿ ಅದು ಅವ್ರಾಣಿ ಹಿಂದೆ ಅದು ತಳಗ ಅಲ್ಲಿ ಐತೆ. ಇದು ಬಂದು ಹಾಕೊಂಡಿದ್ದೆ ಇದು ನಾಗರಾವ್ ಕರೆಕ್ಟ್ ನೋಡ್ಯಾರ ಅವ್ರು. ಇಲ್ಲಿ ಒಂದೈತ್ರ ಅದ ನಾಗರಾವ್ ರೆಸ್ಕ್ಯೂ ಮಾಡಿ ಕೇಸಿ ಇಲ್ಲಿ ಹಾಕಿವಿ. ಇದು ಯಾರ ಮನೆ ಹೇಳ್ರಿ ಯಾಕಾರ? ಇದು ಫಕೀರಪ್ಪ ಕೂರ್ಲಿರಿ ಅಂತೇಳಿ ಇವ್ರನ್ನ ಮನೆ ಮುಂದೆ ನಾಗಪ್ಪನ ಕಟ್ಟಿ ಬುಡ್ಕ ಐತ್ರಿ ಇದು. ಇದನ್ನ ತೊಗೊಂಡು ಇಲ್ಲಿ ಡಬ್ಬ್ಯಾಗ ಹಾಕೇವಿ. ಇಲ್ಲಿ ಐತ್ರಿ.
ಹಾಂ, ತೆಗೀರಿ ಈ ತೆಗೀರಿ ಈ ತೆಗೀರಿ, ಬರಬರ್ ತೆಗದ್ ನೋಡ್ರಿ. ಕೈ ಮಾಡಿ, ಕೈ ಮಾಡ, ಕೈ ಮಾಡ ಬಸವ, ಬಸವ ಕೈ ಮಾಡಿ. ಏ ಅಷ್ಟೇ ಹಿಡ್ಕೊರಿ ನೀವು. ಹಾಂ, ಅಷ್ಟು ಮಾಡಿರಿ. ತೆಗೀರಿ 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 ತೆಗೀರಿ, ಹಂಗೆ ತೆಗೀರಿ, ಹಂಗೆ ತೆಗೀರಿ.
ಹ್ಞೂ ಹ್ಞೂ ಬಿಡ್ರಿ.